ಹೊಸಕೋಟೆ ನಗರದ ತಾಲೂಕು ಕಚೇರಿ ಆವರಣದಲ್ಲಿ ಮಾಜಿ ಉಪಪ್ರಧಾನಿ ಬಾಬು ಜಗಜೀವನ್ ರಾಮ್ ಅವರ ಪುಣ್ಯಸ್ಮರಣೆ ಕಾರ್ಯಕ್ರಮವನ್ನು ಸಡಗರ ಸಂಭ್ರಮದಿಂದ ತಾಲೂಕು ಆಡಳಿತ ವತಿಯಿಂದ ಆಚರಣೆ ಮಾಡಲಾಯಿತು. ಈ ಒಂದು ಕಾರ್ಯಕ್ರಮದಲ್ಲಿ ತಹಸೀಲ್ದಾರ್ ವಿಜಯಕುಮಾರ್, ತಾಲೂಕು ಪಂಚಾಯಿತಿ ಮುಖ್ಯ ಕಾರ್ಯನಿರ್ವಹಣಾಧಿಕಾರಿ ನಾರಾಯಣಸ್ವಾಮಿ, ಬಿಎಂಆರ್ಡಿಎ ಸದಸ್ಯ ಎಚ್ಎಂ ಸುಬ್ಬರಾಜು, ತಾಲೂಕು ಸಮಾಜ ಕಲ್ಯಾಣಾಧಿಕಾರಿ ಸಿದ್ದರಾಜು, ದಲಿತ ಪರ ಹೋರಾಟಗಾರ ನರಸಿಂಹಯ್ಯ, ಪುರಸಭೆ ಸ್ಥಾಯಿ ಸಮಿತಿ ಮಾಜಿ ಅಧ್ಯಕ್ಷ ವಿಜಯಕುಮಾರ್ ಸೇರಿದಂತೆ ಹಲವಾರು ದಲಿತ ಪರ ಹೋರಾಟದ ಮುಖಂಡರುಗಳು ಆಗಮಿಸಿ ಬಾಬು ಜಗಜೀವನ್ ರಾಮ್ ಅವರ ಭಾವಚಿತ್ರಕ್ಕೆ ಪುಷ್ಪ ನಮನವನ್ನು ಸಲ್ಲಿಸುವ ಕಾರ್ಯವನ್ನು ಮಾಡಿದರು. ಇನ್ನು ಇದೇ ಸಂದರ್ಭದಲ್ಲಿ ತಾಲೂಕು ಸಮಾಜ ಕಲ್ಯಾಣಾಧಿಕಾರಿ ಸಿದ್ದರಾಜು ಹಾಗೂ ತಹಸೀಲ್ದಾರ್ ವಿಜಯ್ ಕುಮಾರ್ ರವರು ಮಾತನಾಡಿ, ಬಾಬು ಜಗಜೀವನ್ ರಾಮ್ ರವರು ಉಪಪ್ರಧಾನಿಯಾಗಿ ಹಾಗೂ ಹಸಿರು ಕ್ರಾಂತಿಯ ಹರಿಕಾರರಾಗಿ ಸಹಸ್ರಾರು ಬಡವರ ಹಸಿವು ನೀಗಿಸುವ ಕಾರ್ಯವನ್ನು ಮಾಡಿದರು ಎಂದು ಬಾಬು ಜಗಜೀವನ್ ರಾಮ್ ರವರ ಸಾಧನೆಯ ಬಗ್ಗೆ ಮನವರಿಕೆ ಮಾಡುವ ಕಾರ್ಯವನ್ನು ಮಾಡಿದರು.
ಭಾರತಕ್ಕೆ ಸ್ವತಂತ್ರ ಬಂದಾಗ, ತದನಂತರ ಸರ್ಕಾರ ರಚನೆ ಆದಾಗ ದೇಶದಲ್ಲಿ ಹಸಿವು ಎಷ್ಟು ತಾಂಡವವಾಡ್ತಾ ಇತ್ತು ಅದನ್ನೆಲ್ಲ ಗಮನಿಸಿ ಈ ದೇಶಕ್ಕೆ ಒಂದು ಆಹಾರ ಭದ್ರತೆಯನ್ನು ಕೊಡಬೇಕು, ಸುರಕ್ಷತೆಯನ್ನು ಕೊಡಬೇಕು, ಯಾರು ಹಸಿವಿನಿಂದ ನರಳಬಾರದು ಅನ್ನೋ ಒಂದು ಉದ್ದೇಶ ಇಟ್ಕೊಂಡು ಹಸಿರು ಕ್ರಾಂತಿ ಈ ದೇಶದಲ್ಲಿ ಆಗಬೇಕು ಅಂದ್ಬಿಟ್ಟು ಮೊದಲಿಗೆ ಪಂಚವಾರ್ಷಿಕ ಯೋಜನೆ ಜಾರಿಗೆ ತಂದಾಗ ಕೃಷಿ ಕ್ಷೇತ್ರವನ್ನ ಆದ್ಯತೆ ಮೇಲೆ ಅಭಿವೃದ್ಧಿಪಡಿಸಬೇಕು, ಆ ನಿಟ್ಟಿನಲ್ಲಿ ಆಹಾರ ಭದ್ರತೆಯನ್ನ ಪ್ರತಿಯೊಬ್ಬ ಜನರಿಗೂ ತಲುಪಿಸಬೇಕು ಅನ್ನೋ ಒಂದು ಕಾರಣಕ್ಕೋಸ್ಕರ ಸ್ವಾಮಿನಾಥನ್, MS Swaminathan ಅವರ ವೈಜ್ಞಾನಿಕ ಕೃಷಿ ಇಲಾಖೆಯ ನಿರ್ದೇಶನದ ಮೇರೆಗೆ ದೇಶದಲ್ಲಿ ಹಸಿರು ಕ್ರಾಂತಿಯನ್ನು ಉತ್ಪನ್ನ ಮಾಡಿ, ಕೃಷಿ ಉತ್ಪನ್ನಗಳನ್ನ ಜಾಸ್ತಿ ಮಾಡಿ, ಎಲ್ರಿಗೂ ಆಹಾರವನ್ನ ಪೂರೈಕೆ ಮಾಡಿ ಹಸಿವು ಮುಕ್ತಗೊಳಿಸಬೇಕು ಅಂತ ಶ್ರಮಪಟ್ಟಂತ ಮಹಾನ್ ವ್ಯಕ್ತಿ ಯಾರಾದರೂ ಇದ್ರೆ ಅದು ಬಾಬು ಜಗಜೀವನ್ ರಾಮ್ರವರು. ಅವರು ಕೃಷಿ ಸಚಿವರಾಗಿದ್ದಾರೆ. ತದನಂತರ ಉಪ ಪ್ರಧಾನಿಯಾದಾಗಲೂ ಕೂಡ ಅವರು ಹಲವಾರು ಮಹಾನ್ನತ ಸಾಧನೆಗಳನ್ನ ಈ ದೇಶಕ್ಕೆ ಮಾಡಿದ್ದಾರೆ. ಹಾಗೂ ದಲಿತೋದ್ಧಾರಕ್ಕಾಗಿ ಡಾಕ್ಟರ್ BR Ambedkar ಅವರ ಜೊತೆಗೆ ಜೊತೆಗೆ ಅವರು ಕೂಡ ಕೈ ಜೋಡಿಸಿ ದಲಿತರ ಉದ್ಧಾರ ಆಗಬೇಕು, ಈ ದೇಶದಲ್ಲಿ ಅವರು ಮುಂಚೂಣಿಗೆ ಬರಬೇಕು, ಎಲ್ಲ ರಂಗದಲ್ಲೂ ಅವರು ಪ್ರತಿನಿಧಿಸಬೇಕು ಅನ್ನೋ ಒಂದು ಉದ್ದೇಶ ಇಟ್ಕೊಂಡು ಹಲವಾರು ಯೋಜನೆಗಳನ್ನ ರೂಪಿಸುವಲ್ಲಿ ಅವರು ಮಹತ್ತರವಾದ ಪಾತ್ರವನ್ನ ಭಾರತ ಸರ್ಕಾರದಲ್ಲಿ ನಿರ್ವಹಣೆ ಮಾಡಿರ್ತಾರೆ. ಈ ಸಂದರ್ಭದಲ್ಲಿ 38ನೇ ಪುಣ್ಯಸ್ಮರಣೆಯನ್ನು ನಾವು ಅವ್ರನ್ನ ಮಾಡ್ತಾ, ಅವ್ರನ್ನ ನೆನೆಸ್ಕೋತಾ, ನಾವು ಬರೀ ಪುಣ್ಯಸ್ಮರಣೆ ಜಯಂತಿ ಅಂತ ನೆನೆಸ್ಕೊಳ್ಳೋದಲ್ಲ, ಅವರ ಸಾಧನೆಗಳನ್ನ ಪ್ರತಿದಿನ ನಾವು ಮೆಲುಕು ಹಾಕೊಂಡು ಅವ್ರು ನಡೆದಂತ ದಾರಿಯಲ್ಲಿ ನಾವು ಕೂಡ ಒಂದಷ್ಟು ನಡೆಯೋಣ, ಸಮಾಜಮುಖಿಗಳಾಗಿ ನಾವು ಒಂದಷ್ಟು ಕೆಲಸಗಳನ್ನ ಮಾಡೋಣ ಅಂತ ತಮ್ಮೆಲ್ಲರಲ್ಲಿ ಕೋರ್ತಾ ಒಂದೆರಡು ಮಾತಾಡೋದಕ್ಕೆ ಅವಕಾಶ ಮಾಡಿಕೊಟ್ಟಿದ್ದ ತಮ್ಮೆಲ್ಲರಿಗೂ ವಂದಿಸಿ ನನ್ನ ಮಾತು ಮುಗಿಸ್ತಾ ಇದ್ದೀನಿ.
ಡಾಕ್ಟರ್ ಬಾಬು ಜಗಜೀವನ್ ರಾಮ್ರವರು 1908 ಏಪ್ರಿಲ್ 10ರಂದು ಹುಟ್ಟಿ, ಏಪ್ರಿಲ್ 5ರಂದು ಹುಟ್ಟಿ, 1986 ಜುಲೈ 6ರಂದು ಮರಣ ಹೊಂದಿದ್ದಾರೆ. ಈ 78 ವರ್ಷಗಳ ಕಾಲ ಅವರ ಜೀವನದ ಈ ಸಮಾಜಕ್ಕೆ ಕೊಟ್ಟಿರತಕ್ಕಂಥ ಕೊಡುಗೆ, ನಾವು ಎಷ್ಟು ಜನನೂ ಸಹ ಈ ಒಂದು ತಾಲೂಕು ಆಡಳಿತದಲ್ಲಿ ಕುಳಿತು ಈ ಅವರ ಬಗ್ಗೆ ಸ್ಮರಣೆ ಮಾಡ್ತಕ್ಕಂಥ ವಿಚಾರ ಇಡೀ ದೇಶಾದ್ಯಂತ, ಪ್ರಪಂಚಾದ್ಯಂತ ಇವರ ಕೊಡುಗೆಗಳು ಅಪಾರ. ಎಲ್ಲರೂ ನೆನೆಸ್ಕೊಳ್ಳೋದಿಲ್ಲ. ಇವರ ಸಾಧನೆ ಬಹಳ ಮೇಲ್ಪಂಕ್ತಿಯಲ್ಲಿ. ಇವರು ಡಾಕ್ಟರ್ BR Ambedkar ಅವರ ಸಂವಿಧಾನ ಸಮಿತಿಯಲ್ಲೂ ಸಹ ಸದಸ್ಯರಾಗಿ ಕೆಲಸ ಮಾಡಿದ್ದಾರೆ. ಇವರ ಹೆಜ್ಜೆಗಳನ್ನ ಹೇಳ್ತಾ ಹೋದ್ರೆ, ಈ ದೇಶಕ್ಕೆ ಕೊಟ್ಟಂತ ಕೊಡುಗೆ ಹೇಳ್ತಾ ಹೋದ್ರೆ ಇವತ್ತು ಸಾಲೋದಿಲ್ಲ, ಸಮಯ ಸಾಲೋದಿಲ್ಲ. ಅವರ ಕಾಲೇಜು ದಿನಗಳಲ್ಲಿ ಅವರು 30ನೇ ವರ್ಷಕ್ಕೆ ಸಹ ವಿಧಾನ ಪರಿಷತ್ ಸದಸ್ಯರಾಗಿ ಆಯ್ಕೆ ಆಗ್ತಾರೆ. ತದನಂತರ ಅವರು ಬನಾರಸ್ ವಿಶ್ವವಿದ್ಯಾಲಯದಲ್ಲಿ ಡಿಗ್ರಿಯನ್ನು ಸಹ ಪಡೀತಾರೆ. ಅವರು ಈ ದೇಶಕ್ಕೆ ಅವರ ನಾಲೆಡ್ಜನ್ನ, ಅವರ ಜ್ಞಾನವನ್ನು ಬಳಸ್ಕೊಳ್ಳೋದಕ್ಕೆ ವಿವಿಧ ಇಲಾಖೆಯಲ್ಲಿ, ವಿವಿಧ ಇಲಾಖಾ ಮಂತ್ರಿಗಳಲ್ಲಿ ಜವಾಹರ್ಲಾಲ್ ನೆಹರೂಯಿಂದ ಹಿಡಿದು ಮೊರಾರ್ಜಿ ದೇಸಾಯಿ ಉಪಪ್ರಧಾನಿ ಆಗುವವರೆಗೂ ಸಹ ಹಲವು ಹಂತಗಳ, ಹಲವು ಇಲಾಖೆಗಳ ಮಂತ್ರಿಗಳಾಗಿ ಕಾರ್ಯನಿರ್ವಹಿಸಿದ್ದಾರೆ. ಭಾರತದ ಮಧ್ಯ ಪ್ರಾಂತೀಯ ರಾಜ್ಯಗಳಲ್ಲಿ ಬರಗಾಲ 1970ರಲ್ಲಿ ಬರ್ತದೆ, ನಮಗೆಲ್ಲ ಗೊತ್ತಿದೆ. ಆ 70ರಲ್ಲಿ ಹಸಿವಿನ ದಾಹ ಜಾಸ್ತಿ ಆಗ್ತದೆ. ಅವರು ಹಸಿರು ಕ್ರಾಂತಿಯ ಹರಿಕಾರರು ಯಾಕಾದರು ಅಂದ್ರೆ ಇದೇ ಉದಾಹರಣೆ. 1970ರಲ್ಲಿ ಈ ದೇಶದಲ್ಲಿ ತಾವು ಯಾರು ಹುಟ್ಟಿಲ್ವೇನೋ, ಹುಟ್ಟಿದ್ದೀರಾ ಕೆಲವರು, ಇವರು ಹುಟ್ಟಿದ್ದಾರೆ, ಇವರು ಸ್ವಲ್ಪ ಜನ ಹುಟ್ಟಿದ್ದಾರೆ, ಗೊತ್ತಿರಬೇಕು. ಇತ್ತೀಚೆಗೆ ಬರಗಾಲ ಇಲ್ಲ. ಅವಾಗ ಬರಗಾಲ ಬಂದ್ರೆ ಗಂಜಿನೂ ಕುಡಿಯಕ್ಕೆ ಇರ್ತಾ ಇರಲಿಲ್ಲ ಮನೆಗಳಲ್ಲಿ. ಇವತ್ತು ಎಷ್ಟೋ ಹಿಂದುಳಿದವರು ಮುಂದುವರೆದವರು ಏನು ಹೇಳ್ತಾ ಇದ್ರು, ಅವತ್ತು ಮುಂದುವರೆದವರ ಹತ್ರನೂ ಏನ ಅಂತ ಹಣಕಾಸು ಬಲ ಇರ್ತಾ ಇರ್ಲಿಲ್ಲ. ಅವ್ರ ಮನೇಲೂ ಗಂಜಿ ಕುಡಿತಾ ಇದ್ದಿದ್ದೆ. ಎಲ್ಲರೂ ಪ್ರತಿಯೊಬ್ಬರು ಹಾಹಾಕಾರ 1970ರಲ್ಲಿ. ಇವತ್ತು ಕೆಲವರು ತಿಳಿದಿರ್ಬೇಕು, GMF ಅಂತ ಇದೆ. ಆ GMF ಮೂಲ ಪುರುಷ ಈ doctor Babu Jagjivan Ram. Global for food ಅಂತ ಅಂದ್ರೆ ನಮ್ಮ ದೇಶದಲ್ಲಿ ಈ ಬೆಳೆ ಬೆಳೆಯೋದಕ್ಕೆ ಭೂಮಿ ಸಾಲೋದಿಲ್ಲ ಅಂತ ಹೇಳಿ ಮನಗಂಡು ಎಲ್ಲಿ ಸರ್ಕಾರಿ ಜಮೀನುಗಳಿದಾವೋ ಅವರಿಗೆ ಜನಗಳು ಬೆಳೆ ಬೆಳೆಯಲಿ ಅನ್ನೋ ಒಂದು ಉದ್ದೇಶದಿಂದ ಅವರಿಗೆ ಫ್ರೀಯಾಗಿ ಜಮೀನನ್ನ ಹಂಚುವಂತ ದಿಟ್ಟ ನಿರ್ಧಾರವನ್ನ ಮಹಾನ್ ಪುರುಷರು ತಗೋತಾರೆ 1970ರಲ್ಲಿ. ಇವತ್ತು ಸಾಕಷ್ಟು ಜನ GMF ಅಂತಾರೆ. GMF ಯಾಕೆ ಬಂತು, ಏನ್ ಬಂತು, ಅದೊಂದು ಆಕ್ಟ್ ಅನ್ನೇ ಮಾಡ್ತಾರೆ. ಆ ಆಕ್ಟ್ ಅಡಿಯಲ್ಲಿ ಎಲ್ಲಾ ರೈತರು ಇವತ್ತು ಯಾರು GMF ಅಲ್ಲಿ ಜಮೀನನ್ನ ಮಾಡಿಸ್ಕೊಂಡು ಇವತ್ತು ಅವರ ಮಕ್ಕಳುಗಳು ಅವರು ಜೀವನ ಮಾಡ್ತಾ ಇದ್ದಾರೋ, ಅವರ ಮನೆಗಳಲ್ಲಿ ಇವರು ಫೋಟೋ ಇಟ್ಕೊಂಡು ಪೂಜೆ ಮಾಡಿದ್ರೆ ತಪ್ಪಾಗಲ್ಲ ಅಂತ ನಾನು ಭಾವನೆ.